ಬನ್ನಿ, digital arrest ಅನ್ನೋ ಆರ್ಥಿಕ ವಂಚನೆಯ ಒಂದು ನೈಜ ಕೇಸ್ ಬಗ್ಗೆ ನೋಡೋಣ. ನಿಮ್ಮನ್ನ ಡಿಜಿಟಲ್ ಆಗಿ ಅರೆಸ್ಟ್ ಮಾಡ್ತೀವಿ, ಈ ಒಂದು ಬೆದರಿಕೆ ಒಬ್ಬ ಪಿಂಚಣಿದಾರರನ್ನ ಸಂಕಷ್ಟಕ್ಕೆ ದೂಡಿತ್ತು. ಕತೆ ಶುರುವಾಗಿದ್ದು ಡಿಸೆಂಬರ್ ಒಂದನೇ ತಾರೀಕು, ಅಪರಿಚಿತ ನಂಬರಿಂದ ಬಂದ ಒಂದೇ ಒಂದು ವಾಟ್ಸ್ಆಪ್ ಕಾಲ್ನಿಂದ. ಹಾಗಾದ್ರೆ ಏನಿದು digital arrest? ಅಧಿಕಾರಿಗಳ ರೀತಿ ನಾಟಕ ಮಾಡಿ ಭಯ ಹುಟ್ಟಿಸಿ ಹಣ ಪೀಕ್ಸೋ ತಂತ್ರ ಇದು. ನಕಲಿ ಡಾಕ್ಯುಮೆಂಟ್ಗಳನ್ನೇ ಬಳಸಿ ಅಧಿಕಾರದ ಭ್ರಮೆ ಸೃಷ್ಟಿಸಿದ್ರು. ಎಲ್ಲವೂ ಅಸ್ಲೀ ಅನ್ನೋ ಹಾಗೆ ನಾಟಕವಾಡಿದ್ರು. ಆ ಪಿಂಚಣಿದಾರರು ತಮ್ಮ ವಯಸ್ಸು, ಆರೋಗ್ಯದ ಬಗ್ಗೆ ಹೇಳಿದ್ರೂ ಪ್ರಯೋಜನ ಆಗಲಿಲ್ಲ. ಮಾನಸಿಕ ಒತ್ತಡ ಶುರುವಾಗಿತ್ತು. ಕೇವಲ ಮೂರೇ ದಿನ ಬೆದರಿಕೆ, ನಕಲಿ ದಾಖಲೆ, ಬ್ಯಾಂಕ್ ಡೀಟೇಲ್ಸ್, ಹೀಗೆ ಒಂದರ ಮೇಲೊಂದಂತೆ ಒತ್ತಡ ಹೆಚ್ಚಿಸ್ತಾನೆ ಹೋದ್ರು. ಇದ್ದ ಬದ್ದ ಎಲ್ಲ ಫಿಕ್ಸೆಡ್ ಡೆಪಾಸಿಟ್ಗಳನ್ನ ಮುರಿಯಿರಿ ಅಂದ್ರು. ಹಣವನ್ನ ಸುಪ್ರೀಂ ಕೋರ್ಟ್ ಅಕೌಂಟ್ಗೆ ಹಾಕಿ ಅಂದ್ರು. ಮೊದಲ ಟ್ರಾನ್ಸ್ಫರ್ ಆಗಿದ್ದು ಡಿಸೆಂಬರ್ ಎರಡನೇ ತಾರೀಕು, ಉಳಿತಾಯ ಖಾತೆಯಿಂದ ಬರೋಬ್ಬರಿ ಏಳು ಲಕ್ಷ ರೂಪಾಯಿ. ಆದ್ರೆ ವಂಚಕರ ಬೇಡಿಕೆ ಅಲ್ಲಿಗೆ ನಿಲ್ಲಿಲ್ಲ. ಮರುದಿನ ಮತ್ತಷ್ಟು ಹಣಕ್ಕೆ ಪಟ್ಟು ಹಿಡಿದು ಕೂತ್ರು. ಹಣ ವರ್ಗಾವಣೆಗೆ ಬೇರೆ ಬೇರೆ ಪರ್ಸನಲ್ ಮತ್ತು ಬಿಸ್ನೆಸ್ ಅಕೌಂಟ್ಗಳನ್ನ ಬೆಳೆಸಿದ್ರು. ನೋಡೋಕೆಲ್ಲವೂ ಲೀಗಲ್ ಅನ್ಸ್ಬೇಕಲ್ಲ. ಆನ್ಲೈನ್ ಟ್ರಾನ್ಸ್ಫರ್ ಫೇಲ್ ಆಯ್ತು. ತಕ್ಷಣ ಪ್ಲಾನ್ ಚೇಂಜ್ ಮಾಡಿ ನೇರವಾಗಿ ಬ್ಯಾಂಕಿಗೆ ಹೋಗಿ ಹಣ ಕಳಿಸಿ ಅಂದ್ರು. ಕೊನೆಗೆ ಸ್ನೇಹಿತರೊಬ್ಬರ ಜೊತೆ ಹೋಗಿ ಒಂಬತ್ತು ಲಕ್ಷ ರೂಪಾಯಿಯನ್ನ ಆರ್ಟಿಜಿಎಸ್ ಮೂಲಕ ವರ್ಗಾಯಿಸಲಾಯಿತು. ಹಣ ಕೈ ಸೇರಿದ್ಮೇಲೆ ಅನುಮಾನ ಬಾರ್ದಿರ್ಲಿ ಅಂತ ಬೇಗ ವಾಪಸ್ ಕೊಡ್ತೀವಿ ಅಂತ ಸುಳ್ಳು ಭರವಸೆ ಕೊಟ್ರು. ಕೇವಲ ಮೂರೇ ದಿನದಲ್ಲಿ ಆದ ಒಟ್ಟು ನಷ್ಟ ಎಷ್ಟು ಗೊತ್ತಾ? ಬರೋಬ್ಬರಿ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ. ಅವರ ನಾಟಕ ಮುಂದುವರಿಯಿತು. ಡಿಸೆಂಬರ್ ಐದರಂದು ಮುಂದಿನ ವಾರ ಹಣ ವಾಪಸ್ ಬರುತ್ತೆ ಅಂತ ಮತ್ತೆ ನಂಬಿಸಿದ್ರು. ಕೇಸ್ ಕ್ಲೋಸ್ ಆಗಿದೆ ಅಂತ ಮೆಸೇಜ್ ಕೂಡ ಕಳಿಸಿದ್ರು. ನಂಬಿಕೆ ಬರಲಿ ಅಂತ ಒಂದು ನಕಲಿ ಫೈಲ್ ನಂಬರ್ ಕೂಡ ಕೊಟ್ರು. ಡಿಸೆಂಬರ್ ಏಳರಂದು ಅಳಿಯನ ಹತ್ತಿರ ವಿಷಯ ಹೇಳಿದಾಗಲೇ ಇದು ವಂಚನೆ ಅಂತ ಗೊತ್ತಾಗಿದ್ದು, ತಕ್ಷಣ ಒಂದು ಮೂರು ಸೊನ್ನೆಕ್ಕೆ ದೂರು ನೀಡಿದ್ರು. ಇದು ನನ್ನ ರಿಟೈರ್ಮೆಂಟ್ ದುಡ್ಡು, ನನ್ನ ಜೀವನಕ್ಕೆ ಬೇಕು ಅಂತ ದೂರಿನಲ್ಲಿ ಹೇಳ್ಕೊಂಡಿದ್ದು ನಿಜಕ್ಕೂ ಮನ ಕಲಕುವಂಥದ್ದು. ಹಾಗಾದ್ರೆ ಈ ವಂಚನೆಯನ್ನ ಗುರುತಿಸೋದು ಹೇಗೆ? ನೆನ್ಪಿಡಿ, ನಿಜವಾದ ಅಧಿಕಾರಿಗಳು ಫೋನಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಬೆದರಿಸಲ್ಲ. ಈ ಇಡೀ ಕಥೆಯಲ್ಲಿ ಅತಿ ದೊಡ್ಡ ಅಪಾಯದ ಸೂಚನೆ ಯಾವುದು ಅಂತ ಅನ್ಸುತ್ತೆ? ಯೋಚನೆ ನೋಡಿ.